ದೇವರು ಜಾಗೃತವಾಗಿರೋ ಜಾಗ ಅಂತ ಇರುತ್ತೆ, ಅದಕ್ಕೆ ಜಾಗೃತ ಸ್ಥಾನ ಅಂತ. ನಿಮ್ಮ ಊರಿದೆಯಲ್ಲ ತೀರ್ಥಹಳ್ಳಿ, ಅದರ ಅರ್ಥ ಏನು? ಒಂದು ಊರಿನ ಶ್ರೀಮಂತಿಕೆ ಗೊತ್ತಾಗೋದು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ. ದೇವಿ ನದಿ ದಂಡೆಯಲ್ಲಿ ವಾಸ ಆಗಿದೆ. ಋಷ್ಯಶೃಂಗನಿಗೆ ಒಂದು ಹೇಳಿದೆ, ರೈತರಿಗೆ ಮಳೆ ಬರದೆ ನಾನು ತೇರೆಳೆಯಲ್ಲ. ನನಗೆ ನೀವು ಹೂ ಹಾಕೋದು, ಚಂಡೆ ಹೊಡೆಯೋದು ಅದೆಲ್ಲ ಇಷ್ಟ ಇಲ್ಲ. ನಿಮ್ಮ ಹಾಗೆ ನಾನು, ನಿಮ್ಮೊಳಗೆ ಒಬ್ಬ ನಾನು. ನನ್ನ ಫಿಲಾಸಫಿ ಏಕೋದೇವ ಸರ್ವಭೂತೇಶು ಗೂಢ ಅಲ್ವಾ? ನಿಮಗಾದ ಶಕೆ ನನಗೂ ಆಗ್ತಾ ಇದೆ. ನಿಮಗೆ ಕಬ್ಬಿನಾಲು ಕುಡಿದ್ರೆ ಗಂಟ್ಲು ಸಿಹಿ ಆಗೋದು, ನಂಗೂ ಸಿಹಿ ಆಗುತ್ತೆ ಅಲ್ವಾ? ಎರಡು ಕಾಮನ್. ಆದ್ರೆ ಖುಷಿ ಆಯ್ತು, ಇವತ್ತು ವಿಶೇಷವಾದ ಎರಡು ದೇವಸ್ಥಾನ ನೋಡಿದೆ. ಅಮ್ಮನವರು ಎಲ್ಲ ದೇವಸ್ಥಾನ ಇದೆ, ಬಲ್ಬ್ ಇದೆ ಎಲ್ಲ ಕಡೆ, ಲೈಟ್ ಇರೋದಿಲ್ಲ. ದೇವರು ಜಾಗೃತವಾಗಿರೋ ಜಾಗ ಅಂತ ಇರುತ್ತೆ, ಅದಕ್ಕೆ ಜಾಗೃತ ಸ್ಥಾನ ಅಂತಾರೆ. ಅಂದ್ರೆ ದೇವರು ಜೀವಂತವಾಗಿರ್ತಾರಂತೆ. ನಿಮ್ಮ ಸೀತೂರಮ್ಮನ ದೇವಸ್ಥಾನದಲ್ಲಿ ಅದು ಫೀಲ್ ಆಯ್ತು. ಪ್ರಭೆ ಅಂತ ಹೇಳ್ತೀವಿ. ಈ ಮೈಕಿಗೆ ಪ್ರಭೆ ಇದೆ ನೋಡಿ, ಇಷ್ಟು ದೂರ ಅಂತ ಇದರ ವ್ಯಾಪ್ತಿ ಇದೆ. ಹಾಗೆ ಪ್ರತಿ ಊರಿನ ದೇವತೆಗಳಿಗೊಂದು ಪ್ರಭೆ ಇರುತ್ತೆ. ಅದಕ್ಕೆ ನಿಮ್ಮ ಭಾಷೆಯಲ್ಲಿ ತೀರ್ಥಹಳ್ಳಿ ಕಡೆ ಸೀಮೆ ಅಂತ. ಅಮ್ಮನವರ ಸೀಮೆ ಅಂದ್ರೆ ಅಷ್ಟು ಏರಿಯಾ ಅಮ್ಮನವರಿಗೆ ಸಂಬಂಧಪಟ್ಟಿದ್ದು. ನಿಮ್ಮ ಮನೆಗೆಲ್ಲ ಹಿರಿಯ ಅಜ್ಜಿ ಅವಳು. ನಿಮ್ಮ ಮನೇಲಿ ಮೊಮ್ಮಕ್ಕಳು, ಮಕ್ಕಳು, ಮದುವೆ ಮನೆ ಏನಾದ್ರೂ ಆ ಸೀಮೆಯ ದೇವರಿಗೆ ಹೇಳಿ ಮಾಡ್ಬೇಕು, ಅವಳು ರಕ್ಷಣೆಗೆ ನಿಲ್ತಾಳೆ. ಆ ಸೀಮೆಯ ದೇವಿಗೆ ಒಬ್ಳು ಹೋಮ್ ಮಿನಿಸ್ಟರ್ ಇರ್ತಾಳೆ. ಇವತ್ತು ಪ್ರತಿಷ್ಠೆ ಮಾಡಿದ್ದ ಆ ಸೀಮೆ ದೇವರ ಹೋಮ್ ಮಿನಿಸ್ಟರ್ ದೇವಸ್ಥಾನ. ಹೇಗೆ ತಿರುಮಲದಲ್ಲಿ ಶಿವ ಹೋಮ್ ಮಿನಿಸ್ಟರ್, ಅಲ್ಲಿ ಕ್ಷೇತ್ರಪಾಲ ಈಶ್ವರ. ಒಂದು ರುದ್ರಗುಂಡು ಅಂತಿದೆ ತಿರುಪತಿ ಧ್ವಜಸ್ತಂಭದ ಹತ್ರ ಇದೆ. ಯಾರಾದ್ರೂ ತಿರುಪತಿಲಿ ಕ್ಯೂ ಇಲ್ದಾಗ ಹೋದ್ರೆ ಅದನ್ನು ನೋಡಿ. ಆ 7 ಬಾಗಿಲಿಗೆ 7 ದೇವತೆಗಳಿವೆ ಕಂಬದಲ್ಲಿ. ಒಂದು ಕಡೆ ಯಕ್ಷ, ಗಂಧರ್ವ, ಗರುಡ, ಶೇಷ. ಒಂದೊಂದು ಬಾಗಿಲಿಗೆ ಒಬ್ರೊಬ್ರು ಕಾವಲ್ಗಾರ. ಹೇಗೆ ಪ್ರಧಾನಿ ಮೋದಿ ಅವರು ಬರ್ತಾ ಅವ್ರ ಆಫೀಸಿಗೆ ಎಸ್ಕಾರ್ಟ್ಸ್ ಇರ್ತಾರೆ, CMಗೆ ಎಸ್ಕಾರ್ಟ್ಸ್ ಇರ್ತಾರೆ, PMಗೆ ಜಾಸ್ತಿ ಎಸ್ಕಾರ್ಟ್ಸ್ ಇದೆ, SPG ಅವರು ಇರ್ತಾರೆ. ಹಾಗೆ ನೇರ ನೇರ ಹೋಗ್ಲಿಕ್ಕಾಗಲ್ಲ. ಆ ಎಸ್ಕಾರ್ಟ್ SPG ಇದೆಯಲ್ಲ ಸೀತೂರಮ್ಮನಿಗೆ, ಅದು ಈ ದೇವಿ. ಅವಳು ತುಂಬಾ ಶಾಂತ, ಇವಳು ತುಂಬಾ ಉಗ್ರ.
ಹಾಗಾಗಿ ದೇವಿ ನದಿ ದಂಡೆಯಲ್ಲಿ ವಾಸ ಆಗಿದೆ. ತುಂಬಾ ಇದೆ ಅದರ ಬಗ್ಗೆ ಹೇಳಲಿಕ್ಕೆ, ನಿಮಗೆ ಅರ್ಥ ಆಗೋ ಸಣ್ಣ ಭಾಷೆಯಲ್ಲಿ ಹೇಳೋ ಪ್ರಯತ್ನ ಮಾಡಿ. ನಿಮ್ಮ ಊರಿದೆಯಲ್ಲ ತೀರ್ಥಹಳ್ಳಿ, ಅದರ ಅರ್ಥ ಏನು? ತೀರ್ಥಗಳೇ ಇರುವ ಹಳ್ಳಿ, ತೀರ್ಥಕ್ಷೇತ್ರವೇ ನಿಮ್ಮ ಇಡೀ ಊರು. ಹಾಗಾಗಿ ಪರಶುರಾಮ ಮಾತೃಹತ್ಯೆಯನ್ನು ಕಳ್ಕೊಂಡಂತೆ. ಎಲ್ಲಿ? ಶಿವ ಪ್ರತಿಷ್ಠೆ ಮಾಡಿ. ಎಂಥ ದೋಷ ಇದ್ರೂ ಅಲ್ಲಿ ಶಿವನ ಪ್ರತಿಷ್ಠೆ ಆದ್ರೆ ಅದು ಹೋಗುತ್ತೆ ಅನ್ನೋದು ಶಾಸ್ತ್ರ. ರುದಂ ಧಾವಯತಿ ಇತಿ ರುದ್ರಃ. ನಿನ್ನೆ ಕಿಗ್ಗದಲ್ಲಿ ಮಳೆ ಇಲ್ಲ ಎಲ್ಲರೂ ಹೇಳ್ತಾ ಇದ್ರು. ನಿನ್ನೆ ಕಿಗ್ಗದ ತೇರು ಎಳಿಬೇಕಿತ್ತು ನಾನು. ಋಷ್ಯಶೃಂಗನಿಗೆ ಒಂದು ಹೇಳಿದೆ, ರೈತರಿಗೆ ಮಳೆ ಬರದೆ ನಾನು ತೇರೆಳಿಯಲ್ಲ. ಯಾಕೆ? ನೀನು ಮಳೆಯ ಬೆಳೆಯ ದೇವರು, ಅವರು ಬೆಳೆದ್ರೆ ನಿನಗೆ ನೈವೇದ್ಯ ಅಲ್ವಾ? ಅವರು ಬೆಳೆದ್ರೆ ಅವ್ರು ನಿನ್ನನ್ನು ಬೆಳೆಸ್ತಾರೆ ಅಲ್ವಾ? ನೀವೆಲ್ಲ ಗಟ್ಟಿ ಇದ್ದಿದ್ದಕ್ಕೆ ಅಮ್ಮನವರನ್ನು ಈ ಗಟ್ಟಿ ಕಲ್ಲಲ್ಲಿ ಕಟ್ಟಿದ್ವಿ ಅಲ್ವಾ? ಮಕ್ಕಳು ಗಟ್ಟಿ ಇದ್ರೆ ತಾಯಿ ಚೆನ್ನಾಗಿದ್ದಾಳೆ ಅಂತ ಅರ್ಥ. ತಾಯಿ ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿದೆ. ನೋಡಿ, ಎರಡು ಹತ್ರದ ಸಂಬಂಧ. ಊರು ದೇವರು ಸರಿ ಇದ್ರೆ ಊರು ಸರಿ ಇದ್ದಾರೆ ಅಲ್ವಾ? ಒಂದು ಊರಿನ ಶ್ರೀಮಂತಿಗೆ ಗೊತ್ತಾಗೋದು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ, ಊರಿನ ಒಗ್ಗಟ್ಟು ಗೊತ್ತಾಗೋದು ಅಲ್ಲಿ ಫಂಕ್ಷನ್ನಿಗೆ ಹೋದಾಗ, ಊರಲ್ಲಿನ ಯೂತ್ಸಿನ ತಾಕತ್ತು ಗೊತ್ತಾಗೋದು ಅಲ್ಲಿ ಊಟದ ವ್ಯವಸ್ಥೆ, ಚಪ್ರದ ವ್ಯವಸ್ಥೆ ನೋಡಿದಾಗ. ಈ ದೇವ ಒಂದು ಖುಷಿ, ನಿಮ್ಮ ಊರಲ್ಲಿ ಎಲ್ಲರೂ ಒಂದೇ ಒಮ್ಮತದಲ್ಲಿದ್ದೀರಿ. ಇಲ್ಲಿ ತುಂಬಾ ವಯಸ್ಸಾದವರು ಜಾಸ್ತಿ ಬಂದಿದ್ದೀರಿ ಟೆಂಪಲ್ಲಿಗೆ, ಖುಷಿ ಅದು. ಯಾಕೆ ಆ ವಯಸ್ಸಲ್ಲೂ ನಮ್ಮೂರ್ ದೇವಸ್ಥಾನ, ನಮ್ಮೂರ್ ಫಂಕ್ಷನ್ನು ನೋಡಿ. ತುಂಬಾ ಓದಬೇಕು ಅಂತ ಏನಿಲ್ಲ, ಎಲ್ಲ ಇರೋ ಅಜ್ಜಿಯಂದ್ರು ಓದಿಲ್ಲ. 7 ಮಕ್ಕಳನ್ನು ಹೆತ್ತು ಬೆಳೆಸಿ, 7ನ್ನು ದಡ ಸೇರಿಸಿ, ಅವ್ರ ಮೊಮ್ಮಕ್ಕಳು ಮದುವೆ ಮಾಡಿ, ಆ ಮಕ್ಕಳು ನಾಮಕರಣ ಮಾಡಿದ ಅಜ್ಜಿಯಂದ್ರು ಸುಮಾರಿದ್ದಾರೆ. ಈ ಜೀವನದಲ್ಲಿ ಎಲ್ಲ ಎಜುಕೇಶನ್ ಇರೋದು ಯಾಕೆ ಹೇಳಿ? ಇದಕ್ಕಿಬ್ರು ಕೂತ್ಕೊಂಡಿದ್ದೀವಿ ಇಲ್ಲಿ, ಕಾಡಪ್ಪಣ್ಣ ನಾನು ಅಕ್ಕಪಕ್ಕ ಕೂತಿರೋ ಕಾರಣ ಹೇಳ್ತೀನಿ. ನಮಗೆ ಈಗ ಎಕ್ಸಾಂಪಲ್ ಬೇಕು ಸ್ಪೀಚ್ ಮಾಡ್ಲಿಕ್ಕೆ, ಇಲ್ಲ 5 ಎಕ್ಸಾಂಪಲ್ಲೇ ತಗೊಳ್ಳೋದಿಲ್ಲ. ಡಾಕಪ್ಪಣ್ಣ ಪ್ರಿನ್ಸಿಪಲ್ ಆಗಿದ್ದಾರೆ ಅಲ್ವಾ, ಒಂದು ಕಾಲೇಜ್ ಹೆಡ್ ಆಗಿದ್ದ. 2 ತರ ಎಜುಕೇಶನ್ ಇದೆ, ಒಂದು ಸಹಜವಾದ ವಿದ್ಯೆ, ಇನ್ನೊಂದು ಸಂಸ್ಕಾರ ಕೊಡೋ ವಿದ್ಯೆ, ಇನ್ನೊಂದು ಊಟ ಕೊಡೋ ವಿದ್ಯೆ. ನಮ್ಮ ಕೃಷ್ಣಮೂರ್ತಿ ಅಣ್ಣ ಆಗ್ಲಿ, ವೆಂಕಟೇಶ್ ಅಣ್ಣ ಆಗ್ಲಿ, ನಮ್ಮ ಸತೀಶ್ ಅಣ್ಣ ಆಗ್ಲಿ, ಅವರೆಲ್ಲರ ಹತ್ರ 3 ಕಾಮನ್ ಫ್ಯಾಕ್ಟರ್ ಇದೆ. ಬಾರಿ MBA MBBS ಇದೆ, ದೊಡ್ಡದೊಂದು ವಿದ್ಯೆ ಇದೆ, ಮನುಷ್ಯತ್ವ ಇದೆ. ಆ ವಿದ್ಯೆ ಮುಂದೆ ಇನ್ನೊಂದು ವಿದ್ಯೆ ಇಲ್ಲ. ನೀನೇನು ಕಲ್ತು ದಂಟು ಕಡದ್ರು ಮನುಷ್ಯರನ್ನ ಪ್ರೀತಿಸ್ಲಿಲ್ಲ ಅಲ್ವಾ? ಇದು ಅವರಿಗೆ ಸಹಜವಾಗಿ ಬಂದಿದೆ. ಹಳ್ಳಿಯ ಮಣ್ಣಿನ ಗುಣ. ಹಳ್ಳಿಯವರಿಗೆ ಮೋಸ ಗೊತ್ತೇ. ಹಳ್ಳಿಯವರಿಗೆ ಮೊನ್ನೆ ಮೆಗರೊಳ್ಳಿದೊಂದು ಪ್ರೋಗ್ರಾಮ್ ಆಯ್ತು, ನಮ್ಮ ಹುಡುಗರೆಲ್ಲ ಸೇರಿಸಿ ಮಾಡಿದ್ರು. ಅಲ್ಲಿಗೆ ಹೋಯ್ತು ನಾವು. ಕಾರಣ ಎಷ್ಟೇ, ಆ ಹುಡುಗರಲ್ಲಿ ಮೋಸ ಇಲ್ಲ.
ಅಲ್ವಾ? ಆ ಹುಡುಗರಿಗೆ ನಮಗೆ ಈಗ ಸಮಯ ಇಲ್ಲ, ಸಮಸ್ಯೆ ಇಷ್ಟೇ. ನಿಮ್ಮೆಲ್ಲರನ್ನೂ ನಮಗೆ ನೋಡ್ಬೇಕಂತಿದೆ, ಹಳ್ಳಿ ಮನೆ ಮನೆಗೆ ಹೋಗಿ ಭೇಟಿ ಮಾಡಬೇಕಂತಿದೆ, ಅವ್ರ ಕಷ್ಟ ಏನು ತಿಳ್ಕೊಳ್ಬೇಕಿದೆ. ನಂಗೆ ಸುಮಾರು ಕೆಲಸ. ನಿನ್ನೆ ತನಕ ಕಿಗ್ಗದ ದೇವಸ್ಥಾನದ ಪೇಂಟಿಂಗ್ ಮಾಡಿಸ್ತಾ ಇದ್ವಿ, ಅದಾಯ್ತು. ಶಾಲೆ ಪೇಂಟಿಂಗ್ ಶುರು ಮಾಡ್ತಾ ಇದ್ದೀವಿ, ಇನ್ನದುಂಟು. ಗೋಶಾಲೆಗಳ ಕೆಲಸ ಉಂಟು. ಎಷ್ಟು ಮಾಡಿದ್ರು ಉಂಟು. ಇದು ಮಾಡ್ಲು ಅದು ಮಾಡ್ಲು ಅರ್ಥ ಆಗ್ತಿಲ್ಲ. ಒಂದು ಬದಿ ಜನ 6 ಗಂಟೆಗೆ ಅಲ್ಲಿ ಆಶ್ರಮದಲ್ಲಿ. ತಪ್ಪಲ್ಲ, ಯಾರ ಹತ್ರ ಅವ್ರ ದುಃಖ ಹೇಳ್ಕೊಳ್ಬೇಕಲ್ಲ. ದಿನ ನಂದು ಪೂಜೆ ಎಲ್ಲ ಮುಗಿದು ಮಲಗ್ತಾ 2:30. ಪರಿಸ್ಥಿತಿ ನಮ್ದು ಹಾಗಿದೆ. ಸುಮಾರು ತಿಂಗಳಾಯ್ತು ಬೆಳಗ್ಗೆ ತಿಂಡಿ ಸ್ಕಿಪ್ ಆಗಿ ಅಲ್ವಾ? ಆದ್ರೂ ಬೇಜಾರೇನಿಲ್ಲ ನನಗೆ. ಯಾಕೆ ಒಂದಿಷ್ಟು ದಿನ ಚೆನ್ನಾಗಿ ಶರೀರದ ಕಡೆ ಗಮನ ಕೊಟ್ಟಿದ್ದೆ, ಇನ್ನು ಸಮಾಜದ ಕಡೆ ಗಮನ ಕೊಡೋ ಹೊತ್ತಾಗಿದೆ ಅಲ್ವಾ? ಖುಷಿಲಿ ಬಂದೆ. ಹಳ್ಳಿ ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಯಾಕೆ ಒಗ್ಗಟ್ಟು ನೋಡಿದೆ ಒಂದು, ಇನ್ನೊಂದು ಒಬ್ರನ್ನೊಬ್ರು ಬಿಟ್ಟುಕೊಡಲ್ಲ, ಹಿರಿಯರಿಗೆ ಬೆಲೆ ಕೊಡೋ ಗುಣ ಇದೆ ನಿಮ್ಮಲ್ಲೆಲ್ಲ, ಅದು ನೋಡಿದೆ. ಮತ್ತೆ ಇಲ್ಲಿ ಪೂಜೆ ಮಾಡ್ತಾ ಇರೋ ಎಲ್ಲ ಪುರೋಹಿತರಲ್ಲೂ ಸಾತ್ವಿಕ ಭಾವ ಇದೆ.